तो कागद आपण खाली आपण समाजेर छे दुसरं लोक पकड़ा मेले छ जरा आपण कन्नಡ में बात करा कागद से हेल्प कर मेले छ से ಹಿಂದೂ ಸಮಾಜಕ್ಕೆ ಆಮೇಲೆ ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು, ಜೈ ಭೀಮ್. ಇವತ್ತು ನಾವು ಇಲ್ಲೆಲ್ಲ ಸೇರ್ಕೊಂಡಿರೋದು ಯಾಕಂದ್ರೆ ಇವತ್ತು ಒಂದು ನಮ್ಮ ಸಮಾಜದ ಅಂದ್ರೆ ಒಂದು ಹೆಂಡು ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಅತ್ಯಾಚಾರ ಮಾಡಿದ ಮೇಲೂ ಕೂಡ ಇನ್ನೂ ಅವ್ರ ಮನೆಯವ್ರಿಗೆ ಹೋಗಿ ಅವ್ರು ಹೆದರ್ಸ್ತಾ ಇದ್ದಾರೆ, ಅದೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಸೇರ್ಕೊಂಡು ಒಂದು ಪ್ರತಿಭಟನೆ ಮಾಡಿ ಇಂಥದ್ದು ಇನ್ನೊಮ್ಮೆ ಮರಕಳಬಾರ್ದು. ಮುಖ್ಯವಾಗಿ ಇದು ಎಲ್ಲ ಬಡು ಸಮಾಜದ ಮೇಲೆ ಇಂಥ ಅತ್ಯಾಚಾರಗಳಾಗ್ತಾ ಇದ್ದಾವೆ. ಅದಕ್ಕೆ ಇದನ್ನ ನಾವು ಆದಷ್ಟು ನಾವು ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳೋದು ಮತ್ತೆ ಇದೊಂದು ಪ್ರತಿಭಟನೆ ಮಾಡಿ ಒಂದು ಮನವಿ ಕೊಟ್ಟು ಅವರು ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕಂತ ಹೇಳಿ ನಾವೆಲ್ಲ ಇಲ್ಲೆಲ್ಲ ನಮ್ಮ ಸಮಾಜದ ಯುವಕರು ಮತ್ತೆ ಮುಖಂಡರು ಎಲ್ಲ ಬೇರೆ ಬೇರೆ ಊರಿಂದ ಎಲ್ಲ ಬಂದಿದ್ದಾರೆ. ಎಲ್ಲ ಬಂದವರಿಗೆಲ್ಲ ನನ್ನ ಧನ್ಯವಾದಗಳು ಹೇಳಿ ಇವತ್ತಿನ ಈ ಪ್ರತಿಭಟನೆ ನಾವು ಶಾಂತಿ ರೀತಿಯಾಗಿ ಮಾಡಿಕೊಂಡು ಎಲ್ಲರೂ ಗದ್ದಲೆ ಮಾಡ್ಲಾರ್ದೆ ಒಬ್ಬರ ಹಿಂದೆ ಒಬ್ಬರು ಹೋಗಿ, ಯಾಕಂದ್ರೆ ನಾವು ಸುಮ್ಮನೆ ಹಿಂಗೆ ಒಗ್ಗಟ್ಟಾಗಿ ಹೋಗೋದ್ ಬೇಡ, ಒಂದ್ರ ಹಿಂದೆ ಒಬ್ಬರು ಲೈನ್ ಆಗಿ ಹೋಗ್ಬಿಟ್ಟು ಒಂದು ಶಿಸ್ತಿನ ಪ್ರತಿಭಟನೆ ಮಾಡೋಣ ಅಂತ ಹೇಳಿ ನಾನು ಎಲ್ಲ ನಮ್ಮ ಬಂದಂತ ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೆ ನಾನು ಕೇಳ್ಕೊಳ್ತೇನೆ. ಜಯ ಜಯ ಸೇವಾಲಾಲ್, ಜೈ ಭೀಮ್, ಜೈ ಶರಣ ಶರಣಾರ್ಥಿ.
ಓಂಕಾರ ರಾಠೋಡ್, ಅಖಿಲ ಭಾರತ ಬಂಜಾರ ಸೇವಾ ಸಂಘ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್. ಇವತ್ತಿನ ಹೋರಾಟ ಅನ್ಯಾಯದ ವಿರುದ್ಧ. ಒಂದು ಅಮಾಯಕ ಹದಿನಾರು ವರ್ಷದಿಂದ ಹುಡುಗಿ ಅತ್ಯಾಚಾರ ಮಾಡಿ ಆ ಮನೆತನ ಹೋಗಿ ಅವ್ರಿಗೆ ಹೆದರಿಸಿ ಇದನ್ನ ಇಲ್ಲೇ ಮುಚ್ಚಾಕ್ಬೇಕು, ಮುಂದೆ ಹೋದ್ರೆ ನಿಮ್ಮನ್ನು ಸರಿಯಾಗಿರಲ್ಲ ಅಂತ ಹೇಳಿ ಬೆದರಿಕೆ ಬೆದರಿಕೆ ಹಾಕಿ ಇದನ್ನು ಖಂಡಿಸಿ ಇವತ್ತು ನಾವು ಮೆರವಣಿಗೆ. ಈ ವಿಷಯನ ಅರ್ಥ ಮಾಡಿಕೊಂಡು ಎಲ್ಲಾ ಸಮಾಜ, ನಮ್ಮ ಬಂಜಾರದ ಹುಡುಗಿ ಅಲ್ಲ, ಎಲ್ಲಾ ಸಮಾಜದ ಹಿರಿಯರು, ಯುವಕರು, ಚಿಂತಕರು ಎಲ್ಲರೂ ಬಂದು ಇವತ್ತು ಸಮರ್ಥನೆ ಕೊಡ್ತಾ ಇದ್ದಾರೆ. ಇದು ಒಂದೇ ಈ ಪ್ರತಿ ಪ್ರತಿಭಟನೆ ಉದ್ದೇಶ ಒಂದೇ, ಅನ್ಯಾಯ ಇದನ್ನು ಖಂಡಿಸಬೇಕು, ಅಪರಾಧಿಯನ್ನು ಅರೆಸ್ಟ್ ಮಾಡಿದ್ದಾರೆ ಮುಖ್ಯವಾಗಿ ಅವನಿಗೆ ಒಂದು ಸಜೆ ಈಗ ಆಗ್ಬೇಕು, ಸಮಾಜಕ್ಕೆ ಒಂದು ಉದಾಹರಣೆ ಆಗ್ಬೇಕು. ಇಂಥ ಕೆಟ್ಟ ವಿಷಯ ಆದಾಗ ಆರೋಪಿಯನ್ನು ಯಾವ ತರ ಬಹಿಷ್ಕರಿಸಬೇಕು ಸಮಾಜದಿಂದ, ಕಾನೂನಿಂದ ಅವನಿಗೆ ಸಜೆ ಕೊಡ್ಬೇಕಂತ ಹೇಳಿ ಇವತ್ತೊಂದು ಉದ್ದೇಶ ಪೂರ್ವಕವಾಗಿ ಇದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ಒಂದು ಮೆಸೇಜ್ ಹೊರಗಡೆ ಹೋಗ್ಬೇಕಂತೇಳಿ ಎಲ್ಲರನ್ನು. ಮತ್ತ ತುಂಬಾ ಮುಖ್ಯ ಆದದ್ದು, ತುಂಬಾ ಶಾಂತ ಆಗಿ ತಾಳ್ಮೆಯಿಂದ ಪ್ರೊಟೆಸ್ಟ್ ಮಾಡುವ ಹೊರತು ಏನಾದ್ರೂ ಅನಾಹುತ ಆಗಿ ಮಾಡಿ ಯಾರನ್ನು ಜೀವಕ್ಕೆ ಹಾಳು ಮಾಡೋದು, ಪ್ರಾಪರ್ಟಿ ಲಾಸ್ ಮಾಡೋದು ಇದು ಮಾಡೋದಲ್ಲ. ಇದು ಖಂಡನೀಯ, ಯಾರು ಮಾಡಬಾರ್ದು. ಇದನ್ನ ಶಾಂತವಾಗಿ ಮಾಡಿ ನಾವು ನಮ್ಮ ಪ್ರತಿಭಟನೆ ಏನದ ನಾವು ಮಂದಿನ ತೋರ್ಸೋಣ. ಧನ್ಯವಾದ.
ಬೋಲೋ ಭಾರತ್ ಮಾತಾ ಕಿ.
ಗೌರ್ಮೆಂಟಿಗೆ ಗಿಫ್ಟ್ ಕೊಡ್ತಾರ, ನೀವು ಕೈಲಿ ಆಗಲ್ಲಾಗ್ಯದ ಅಂತಂದ್ರ ನೀವು ಹೆಣ್ಮಕ್ಳ ತರ ಹೇಡಿಗಳ ತರ ಕೆಲಸ ಮಾಡ್ಬೇಡ್ರಿ. ಎಲ್ಲಿ ತರ ನೀವು ಹೇಡಿಗಳ ತರ ರಾಜಕೀಯ ವ್ಯವಸ್ಥೆ ಮಾಡ್ತೀರೋ ಅಲ್ಲಿ ತರ ಹೆಣ್ಮಕ್ಳಿಗೆ ಅನ್ಯಾಯ ಆಗೋದು ನಿಲ್ಲಲ್ಲ. ನೀವು ಗಂಡಸ್ತರಿ ಗಂಡಸ್ ಮಕ್ಳ ತರ ನೀವು ಸರ್ಕಾರ ಆಡ್ರಿ, ಅದಕ್ಕೆ ನಾವು ನೀವು ಬದ್ಧರಾಗಿದ್ದೀವಿ. ನೀವು ಎಲ್ಲಿ ತನ ಲಂಗ ನನ್ ಮಕ್ಳ ತರ ಕಾನೂನು ವ್ಯವಸ್ಥೆ ನೋಡ್ಕೊಂಡು ಹೋಗ್ತೀರಿ, ನಾವಂತೂ ಇದಕ್ಕೆ ಬಿಡಂಗಿಲ್ಲ.
ಕೊಡ್ಬೇಕು. ಬಡವ್ರ ಮಕ್ಳಿಗೆ ಆಗದಂತ ಅವ್ರು ಬಿಟ್ಟು ಕೂತಾರಲ್ಲ, ಅವ್ರ ಮನೆ ಹೆಣ್ಮಕ್ಳಿಗೂ ಟಾರ್ಗೆಟ್ ಮಾಡ್ಬೇಕಾಗುತ್ತ.
ಮೇಡಮ್, ತಮ್ಮ ಹೆಸರು ಸ್ವಲ್ಪ?
ಭಾಗ್ಯಶ್ರೀ ಪಾಟೀಲ್. ಮಾಡ್ತಾರ. ಯಾಕಂದ್ರೆ ಇವತ್ತು ನೀವು ಬೇರೆ ಜನಕ್ಕೆ ಹೆಣ್ಮಕ್ಳಿಗೆ ಆದಾಗ ನೀವು ಮಾಡಲಾಗಿದ್ರೆ ಅಂದ್ರೆ ನಿಮ್ಮ ಹೆಣ್ಮಕ್ಳಿಗೆ ಮಾಡ್ತಾರೆ ಬೇರೊಬ್ರು. ನಾವು ಉದ್ದೇಶಪೂರ್ವಕ ಹೇಳಿ, ಎಲ್ಲ ಹೆಣ್ಣು ಒಂದೇ, ಎಲ್ಲರ ಮೈ ಮೇಲೆ ಮೈ ಮೈಯಲ್ಲಿ ಹರಿತಾ ಇರೋ ರಕ್ತ ಕೂಡ ಒಂದೇ. ಇಲ್ಲಿ ಯಾವ ಜಾತಿ ಭೇದ ಭಾವ ಇಲ್ಲ, ಇಲ್ಲಿ ಯಾವ ಪಕ್ಷಪಾತ ಇಲ್ಲ. ಗಂಡು ಹೆಣ್ಣು ಎರಡೇ ಜಾತಿ. ಎಲ್ಲರ ಮೈಯಲ್ಲಿ ಹರಿತಾ ಕೂಡ ರಕ್ತ ಕೂಡ ಕೆಂಪೆ. ಯಾರ ಮೇಲಾದ್ರೂ ಯೆಲ್ಲೋ ಕಲರ್ ಹರಿತದ, ಯಾರ ಮೇಲೆ ನೀಲಿ ಕಲರ್ ಹರಿತದ? ಇಲ್ಲ. ಯಾಕೆ ಬೇಕು ನಿಮಗೆ ಇದೆಲ್ಲ? ಎಲೆಕ್ಷನ್ ಟೈಮಿಗೆ ಯಾವ ರೀತಿ ಮನೆಗೆ ಭಿಕ್ಷೆ ಬೇಡ್ಕೊತ ಬರ್ತೀರಲ್ಲ, ಇವಾಗ ಹೆಣ್ಮಕ್ಳಿಗೆ ಆದಾಗಲೇ ರೋಡಿಗೆ ಇಳಿಬೇಕು. ನಿಮ್ ಕೈಯಲ್ಲಿ ಅದು ಆಗಲಾಗ್ಯದ, ನಿಮ್ ಕೈಯಲ್ಲಿ ಆ ತಾಕತ್ತಿಲ್ಲ ಅಂದ್ರೆ ನಮ್ಮ ಹಿಂದೆ, ನಮ್ಮ ಸಂಘಟನೆಗಳ ಹಿಂದೆ ನೀವು ಬೆನ್ನ ಹತ್ರಿ, ಅದಕ್ಕೆ ನಾವು ಕಟ್ ಮಾಡಿ ನಿಮ್ಗೆ ಗಿಫ್ಟ್.
छोड़ो उसे मुंडा।
भारत माता की, बोलो हिंदुस्तान की, बोलो हिंदुस्तान की, बेटी बचाओ।
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕ?
ಸ್ಲೋ ಬರ್ರಿ ನನ್ನ ಸ್ಲೋ ಸ್ಲೋ ಸ್ಲೋ.
Slow slow slow.
जगमोहिनी माँ अंबाबाई की, सेवालाल महाराज की, विश्वगुरु बसवण्णा महाराज की, सद्गुरु सेवालाल महाराज की।